ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು ಆಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡು ಸಾವಿರ ಹದಿನೇಳು ಸರ್, ಎಂಡ್ ಮಾಡಲ್ ಅದು.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಸರ್ ಒಂದು ಐವತ್ತು ಸಾವಿರ ಆಗಿದೆ ಸರ್.
ಐವತ್ತು ಸಾವಿರ?
ಹಾಂ ಸರ್.
ಐವತ್ತು ಸಾವಿರ ಇದೆಯಾ?
ಹಾಂ sir.
Tyre condition?
Tyre full condition ಇದೆ ಸರ್.
ನೀಟಾಗಿದೆಯಾ?
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಮೈಲೇಜ್ ಒಂದು ಮೂವತ್ತರ ತನಕ ಕೊಡ್ತದೆ ಸರ್.
ಮೂವತ್ತು ಕೊಡ್ತದಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನು ಮಾಡಿಸಿಲ್ಲ?
ಇಲ್ಲ.
ಹ್ಞೂ ಹ್ಞೂ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ದೊಡ್ಡ ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್, ಇದು ಬಾಗಲಕೋಟೆ ಜಿಲ್ಲಾ ಸರ್.
ಹ್ಮ್, ಬಾಗಲಕೋಟೆ ಜಿಲ್ಲೆ.
ಹಾಂ, ಮ್ಯಾಗೇರಿ ಅಂತ ಹೇಳಿ ಸರ್, ಚಿಕ್ಕ ಮ್ಯಾಗೇರಿ.
ಚಿಕ್ಕ ಮೇಗೇರಿ ಅಂತನಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಪ್ಪತ್ತು ಹೇಳ್ತಾ ಇದೀವಿ ಸರ್.
ಒಂದು ಎಪ್ಪತ್ತ?
ಹಾಂ ಸರ್, ನೋಡಿ ಹೆಚ್ಚು ಕಡಿಮೆ ಮಾಡಿಕೊಡು ನಿಮ್ಮ ಕಡೆಯಿಂದ ಬಂದ್ರೆ.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಹದಿನೇಳು ಸರ್.
ಹದಿನೇಳು ಮಾಡಲು.
ಹಾಂ ಸರ್.
ಓನರು?
ಓನರ್ ಈಗ ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಇಪ್ಪತ್ತೈದರ ಮೇಲೆ ಬರ್ತದಲ್ಲ ಮೈಲೇಜ್ ಗಾಡಿ ಇದು?
ಹಾಂ ಸರ್, ಇಪ್ಪತ್ತೈದು ಮೂವ ನಾನು ನಾವು ಚೆಕ್ ಮಾಡೋದ್ರ ಪ್ರಕಾರ ಇಪ್ ಮೂವತ್ತರ ತನಕ ಕೊಟ್ಟಿದೆ ಸರ್ ಲಾಂಗ್.
ಹ್ಞೂ
ಲೋಕಲ್ ಇಂದ ಇಪ್ಪತ್ತೈದು ಕೊಡ್ತದೆ, ಇಪ್ಪತ್ತೆಂಟು ಇಪ್ಪತ್ತೈದು ತನಕ.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ನಿಮ್ಮ ಕಡೆಯಿಂದ ಬಂದ್ರೆ ಸರ್, ನೋಡಿ ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್, ಒಂದು ಐವತ್ತರ ತನಕ ಹಿಂಗೆ ಮಾಡಿಕೊಡೋ ಸರ್.
ಒಂದೂವರೆ ಮಾಡ್ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದೂವರೆಗೆ ಗಾಡಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ ಸರ್.
Thank you.
Okay.